ಏ ಸತ್ವ ತಗೋಬೇಕಂದ್ರ ನನ್ನ ಅನು ಸಯಾನ ಗರ್ವ ಹರಣ ಮಾಡಿ ಬಿಟ್ಟ ಮೂರು ಮಂದಿನ ಕೂಸ ಮಾಡಿ ಅರ್ಶಳ ದೇವರ ಸತ್ವ ಉಳಿತಾಲೇನಾಮದ ಉಳಿತಾಲೇನಾ ಏ ಹಿಂದಾದರೂ ಯಾವ ದೇವರ ಇದ್ರೆ

ಏ ಮಂತ್ರದಿಂದ ಹುಟ್ಸಳ ಮುಂದ ತರೇನಾ ಮೂರ ತಿಳಿಯಾಗದು ದಾತರೇ ಏನ ಹಿಂಗ ಹೀಂಗ ಶತಕೋಟಿ ಬರದ ಇಟ್ಟ ರಾಮಾಯಣ ಕೀಳು ರಾಮಾಯಣ ಏವಾಲಿ ಕೋಳಿ ಅنسಿಕೊಂಡ ವಾನರಕ ಹರಿಯೇ ಏ ನಿತ್ಯ ಊಟ ಮಾಡುತ್ತಿದ್ದ ಕರ್ಮ ಭೋಜನ ಬಬರುವಾನಕ ಹೊಡೆದು ತನ್ನ ಕಾಸ ತಂದೇನಾಗೆ ಬಬ್ರುವಾನಕ ಹೊಡೆದು ತನ್ನ ಕಾಸ ತಂದೇ ಆಗಾಗೆ

ಎಲ್ಲ ಹಾಕಿ ಬಿಟ್ಟು ಮಾಯೂ ಮಾಡುದೇ ನಮ್ಗೆ ಜಳಕ ಮಾಡಿದ್ ಎಲ್ಲ ಬರುತ್ನೇದು ಯಾರ ಸೂರ್ ಹರಿತ್ ನೋಡ್ ನಮದು ಹೈಲಾಕ್ ಬಿರ್ಸದ ನಾವು ಹಾ ಯಾರನ ಗಂಡಾರೋರನ ಅದಕ್ಕತ್ತಮ್ಮ ಮಾ ಹ ಏನು ಆಗ್ತದ ಮತ್ತೆ ಏನು ಹೇಳ್ತಾರೆ ಕವಿಗಳು ಏನು ಹೇಳ್ತಾರೆ ಲಕ್ಷ್ಮಣನ ಮಾತು ಹೇಳನಪ್ಪ ಏನು ಹೇಳ್ತಾರು ಏ ಏನು ಹೇಳ್ತಾರಂದ್ರ ಹ ತಮ್ಮ ರಾಮ ಬಾಳ ದೊಡ್ಡವಾ ಹ ಹೇಳ್ತಾರೆ ರಾಮ ತ್ರಿಕಾರ ರಾಮ್ ನಾವ್ ಒಂದ್ ಮಾತ ಹೇಳಿನಿ ಗಂಡ ಬೇರೆ ಗುರುನ ಬೇರೆ ದೇವ್ರ ಬೇರೆ ಹೌದೌದ್ರಿ ಇನ್ಕಾಸಂದಿಗೆ ವಾದ ಏನ್ ನಡೆದಿತ್ತು ಏನು ನಡೆದಿತ್ತು ಗಂಡ ದೊಡ್ಡ ಹೇಳ್ತಿದ್ವಿ ಗಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಅತ್ನಾ ಹೇಳಿ ಈಗ ಏನ್ ಹೇಳ ಶಬರಿಗಿ ಮುಕ್ತಿ ಆಗೇತಿತ್ತು ಹೆಂಗ ರಾಮ ಬಾಂದ ಬಳಕ ಮುಕ್ತಿಯಾಗಿನ ಗಾಂಡನ ಕಿಗಿ ರಾಮಿನ ಗಾಂಡನ ಒಟ್ಟು ಹೋರಿ ಅಂದ್ರೆ ತಮ್ಮ ಒಂದ್ ದಗದಾಗಿತ್ರಿ ತಳದಾಗ ನಿಮ್ಮಂತ ಒಂದ್ ಹತ್ತು ದನ ಸಾಕಿದ್ದ ಹತ್ತು ದನ ಸಾಕಿದ್ದ ದಿನನಿತ್ಯ ಅಡವಿಯಾಗ ತಗೊಂಡು ಹೋಗ್ತಿದ್ದು ಲಕ್ಷ ಕೋಟ ಕೇಳ್ರಿ ದೈವದವರ ದಿನನಿತ್ಯ ಅಡವೆಯಾಗ ತಗೊಂಡು ಹೋಗ್ತಿದ ಒಂದ್ ದಿವ್ಸ ದನಗಳ್ ಬಿಡ್ಲಾಕಿತ್ತು ದನಗಳು ಬಿಡ್ಲಾಕಿತ್ತು ಅಲ್ಲಿ ಒಂದ್ ತಗದಾ ಏನತ್ರಿ ಮನೆಯಾಗ ನನ್ನಕೆ ಹ್ಯಾಂಡ್ತಿ ಬಾಳ ಬೆರಕಿದ್ಳು ಏನತಿ ಆಕೆಂದ್ಳು ಏನೋ ಅಲ್ರಿ ದಿನನಿತ್ಯ ಲೌಕರ್ ದನಗಳು ಬಿಡ್ತಿದ್ರಿ ಹಿಂದೇನಾಗ್ಯದ ಬಾರ ಆಗೈತಿ ಹೊತ್ತ ಏನ ದನಗಳು ಬಿಟ್ಟಿಲ್ಲ ಅಂದಾಕೆ ಆವಾಗ ಇವೊಂದು ದಗದ ಮಾಡಿದ ಏನು ಮಾಡ್ತಾನ ಏ ತಳ ಬಿಡ್ತಾನ ಲೌಕರಂದ ಆ ಆ ಬರ ಬರಾ ಎತ್ತ ಏನು ಮಾಡ್ತಾರೆ ಜಳಕ ಮಾಡಿದ ಆ ಮ್ಯಾಲ ಒಂದು ಮುಂಡ ಹಾಕಿದ ಏನು ಮಾಡ್ತಾರ ಕೆಳಗೆ ಒಂದು ಧೋತ್ರ ಸುತ್ಕೊಂಡ ಗಂಡ ಬೆಚ್ಚಿ ಹಾಕ್ಕೊಂಡ ಆ ದನಗಳು ಬಿಟ್ಕೊಂಡು ಅಡಿವ್ಯಾಗೆ ಹೋದ ಅಡಿವ್ಯಾಗೆ ಹೋದ ಏನಾತವಾಗ ಅವಾಗ ಅಡಿವ್ಯಾಗ ಹೋದ ಏನಾಯ್ತು ಆ ದನಗಳ ಒಳಗೆ ಆಕಳ ಒಂದು ತುಂಬಿ ಇಲಾಖಾಗಿತ್ರಿ ಏನಾತವಾಗ ಆಕಳು ತುಂಬಿ ಇಲಾಖಾಗಿತ್ತು ಬಾರ ಧ್ವನಿ ಆಗಿತ್ತು ತಮ್ಮ ಏನಾತು ಆಕಳ ಐತ್ರಿ ಅಡಿವಾಗ ಏನೈತದ ಆಕಳ ಹೋರಿ ಕರನ ಐತದು ಅದನ್ನ ನೋಡಿ ಲಕ್ಷ್ಮಣಗೆ ಬಾಳ ಹೌಸ್ ಆತು ಮನಗಂಡ ಹೌಸ್ ಅದ ಲಕ್ಷ್ಮಣ ಅಂದ ಏನ ತಾನು ಐವತ್ತು ಸಾವಿರಕ್ಕ ನಾ ಇನ್ನು ಮಾಲಕ್ ಆದ್ನಿ ಮನೆಯಾಗ ಅಂದ ಹೌದ ಹೌದ ಆತ ಹಂಗ ತೀನ್ ಚಾರ್ ಆಗಿತ್ತು ದನಗಳು ಹೊಡ್ಕೊಂಡು ಅವಾಗ ನಟ ನಡು ಊರಾಗ ಮನಿ ಇತ್ತು ಒಂದ್ ಹಗದ ಮಾಡಿದ್ರು ಏನ್ ಮಾಡ್ತಾರ ದನಗಳು ಹೊಡ್ಕೊಂಡು ಬರ್ಬೇಕಿ ದನಗಳ ತಗೊಂಡು ಬರ್ಲಾಕತ್ತೀ ಒಟ್ಟ ಎರಡೇ ತಾಸ ಆಗಿತ್ರಿ ಹೋರಿಕರ ಹುಟ್ಟಿ ಹೌದೌದು ಈವೊಂದ ಹೋರಿಕಾ ದನಗಳ ಸಂಗಟ ಸಂಗಟರ ಹೊಡೆದ ಆ ಹೋರಿಕರಕ್ಕೆ ನಡಿಲಾಕ ಬರ್ಲಿಲ್ಲ ಏನ್ ಮಾಡ್ಲಾಕಾಯ್ತು ಹೋರಿಕರ ಜರ ಹೋಗುದು ಮತ್ ಮಡಕೊಂಡು ಬೀಳುದು ಜರ ಹೋಗುದು ಬೀಳುದು ಇದು ಎಳ್ಕೋತ ನಡಿಲಕತ್ತದ ನಡೀಲಾಕ ಇದರ ಸಂಘಾಟಿನ ಯಾವಾಗ ಹೋಗ ಮನಿಗಿಂದ ಅರ್ವತ್ತು ಸರ್ವತ್ ಆಗ್ತತಿ ಮನಿಗ ಹೋಗ್ಲಾಕ ಬೇಡ ಬೇಡ ಅಂದ ಏನ್ ಮಾಡ್ತಾನು ಹೋರಿಕರ ತಗೊಂಡ ಬಾಗಲಾಗಿ ಹಿಡ್ಕೊಂಡ ಬಾಗಲಾಗಿ ಹಿಡದ ಚಾವಟ್ ಹೋರಿಕರ ಏನ್ ಮಾಡ್ಲಕ್ಕು ಸುಮ್ ಕುರ್ಲಿಲ್ಲ ಏನ್ ಮಾಡ್ಲಕ್ ಆಯ್ತದ ಚಾಲೂ ಮಾಡ್ತು ಮನಗಂಡ ವದ್ದ ವಾದ್ಯಾಡಿ ವಾದ್ಯಾಡಿ ವದ್ದಾಡಿ ಹೋರಿಕರ ವದ್ಯಾಡ ಬರ್ತಕ್ಕ ಏನಾಗಿತ್ತು ಕಣದ ಲಕ್ಷ್ಮಣನ ದೋತ್ರ ಕಳ್ದ ಅಡಿಯಾಗ ಬಿದ್ದಿತ್ರಿ ಕಬರ ಇಲ್ಲ ತಮ್ಮ ದೋತ್ರ ಕಳದ್ರ ಕೈವ ಏನಾಗಿತ್ತು ಒಂದು ದಗದಾಗಿತ್ರಿ ಮುಂಜಾನೆ ಜಳಕ ಮಾಡಾಗ ಏನಾಗಿತ್ತ ದನಗಳು ಬಿಡು ಅನಿಸ್ತರ್ ನೀವು ಆ ದೋತ್ರ ಒಂದ ಹುಟ್ಟಿದೀವ ಹಾಂ ಹಾಂ ಒಳಗ ಚವಾಣಿ ಹಾಕುದ ಮರ್ತಿದ್ದ ಆ ಚಾಟಿನ ಹಾಕಿದಿಲ್ಲ ಹಾಕಿದ್ದಿಲ್ಲ ರೀ ಒಳಗ ಚವಾಣ್ಣಿನ ಹಾಕಿದ್ದಿಲ್ಲ ಹಾಂ ಏನಾಯ್ತು ತಾತ ತಮ್ಮ ಮ್ಯಾಲ ಒಂದು ಮುಂಡ ಹಾಕ್ಕೊಂಡ ಏನಾಯ್ತವಾಗ ಅಗಲಾಗ ಒಂದು ಹೋರಿ ಕರ ಆ ಕೆಳಗೆ ಸ್ತಂಭ ಹರ ಆ ಮ ನಾಲ್ಕು ಮಂದಿ ಹಿರಿಯಾರ ಏನು ಮಾಡ್ತಾರೆ ರೀ ಇದು ಮಾನ್ಯ ನಾಗರಸುರದಾಗ ಆ ಎಂಥ ಚಂದ ಹಾಡ್ಕೆ ಮಾಡಿ ತೋಯಪ್ಪ ಹಿಂದೇನಾಗೈತಿ ಅದಕ್ಕೆ ಆ ಅವಾಗ ಹಾಲು ಗುಂಡ ಐತಿ ಮಗಲಾಗೆ ಹೋರಿ ಐತಿ ಅದರ ಶಿವರ ಆಗೈತಿ ಹ್ಞೂ ಇವ್ರು ಸುಮ್ಮ ಕುಂಡಲಿಲ್ಲ ಹಿರಿಯಾರ ಏನು ಹಿರಿಯಾರ ಏ ಲಕ್ಷ್ಮಣ ಏ ಲಕ್ಷ್ಮಣ ಕಟ್ಟಿ ಕೂತಿದ್ರು ಆ ಆ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಯವ್ರು ಆ ಆ ಕಟ್ಟಿ ಕುತು ಹಿರಿಯಾರ ಅಂದ್ರು ಏನು ಹಿರಿಯಾರ ಏ ತಮ್ಮ ಇದು ಹಿಂಗೆ ಪ ಅವಾಗೇನು ಹೇಳ್ತಾನೆ ಅವ್ವ ಇದು ನಾನು ಹೋರಿರಿ ಮತ್ತೇನಾತು ಮತ್ತೆ ಮುಂದೆ ಕೂತು ಬಂದ ಏನಾಯ್ತು ಮತ್ತೆ ನಮ್ಮ ಪಂಚ ಕಮಿಟಿ ಹಿರಿಯರು ಸುಮ್ಮ ಕುಂಡ್ರಲಿಲ್ಲ ಏನಪ್ಪ ಹಿರಿಯಾರ ಅವ್ರು ಅಂದರು ಆ ಏ ತಮ್ಮ ಇದು ಹಿಂಗ್ಯಾಕೋ ಅವಾಗ ಏ ಇದು ನಾನು ಹೋರಿನ ರೀ ಆ ಬಗಲಾನು ಹೋರಿ ಅಟ್ಟ ನೋಡೇನಿ ಕೆಳಗಿನ ಹೊರಿ ನೋಡಿಲಿವ್ವ ಎಲ್ಲ ಇಲ್ಲ ತಿರಿಗાડcoat ಮನೆಗೆ ಬಂದ ಆ ಏನಾತೋ ಮನೆಯಾಗ ಹೆಂತಿದ ಒಂದು ಪದ್ಧತಿ ಇತ್ತು ಏನಿದು ಪದ್ಧತಿ ಗಂಡ ಬಂದಂದ್ರ ಹಾ ಒಂದು ಚರಿಗೆ ನೀರು ತುಂಬಿ ಕುಡು ಪದ್ಧತಿ ಇತ್ತು ಹಾ ಹಾ ಆ ತಿ ವಸ್ತ್ರ ಹೊರಗೆ ಬಂದಾ ಏನಾತೋ ನೀರಿನ ಚರಿಗೆ ತುಂಬಿಕೊಂಡು ಬಂದಳಕಿ ಹಾ ಚರಿಗೆ ಓದನ ಕೈya ಕುಡತಿದಳು ಹಾ ಏನಾತೋ ಚರಿಗೆ ಹಿಡ್ಕೊಂಡು ಮ್ಯಾಗಿನ ತಕ ನೋಡ್ಲಕ ಪತಳಕಿ ಹಾ ಏನಾತೋ ಏನಾತಾಳು ತ್ರಿ ಇದೊಂದು ಇದೇಂದು ಹಿಂಗ್ಯಾಕರಿ ಅವಾಗೆನ್ ಹೆಲ್ ಫಾರ್ಮರ್ ಹೇ ಇಂದ ಹುಟ್ಟಿತು ನೋಡಿ ಹೋರಿ ಅತ್ತ ನೇಟ್ ಅತ್ತಿದ್ದೀವಾ ಹಾ ಹಾ ಆಯ್ಕೆ ಅಂದ್ರು ನನ್ನ ಹಾಟ ಕುಡದ ಹಾ ಯಾಕ ನಿನ್ನ ಬಾಗಲಾನ ಹೋರಿಗೋದು ಬೆಂಕಿ ಅಚ್ಚಾ ಹಾ ಇದನ್ನ ನೋಡ್ಕೋ ನಿನ್ನ ಮಟೆಯಗಿನ ಹೋರಿ ಇಕ್ಕಡಿ ಮಾಡೋ ಇಕ್ಕಡಿ ಇಲ್ಲ ಇಲ್ಲ ಬದನ ರಾವ್ ಏನಂತಾಂದ್ರೆ ಇಂದ ಹೆಣ ಆಡೋಕೆ ಬಂದನವಾ ಆ ಯಾರ್ ಬೇಕಂದ್ರ ಕೈ ಆಡಿಸಿ ನೋಡು ಅಂತ ಯಾಕ ಎಲ್ಲ ಸಪ್ಪಾಟದ ಕೈ ಈಗ ನೀನು ನಿತ್ತಿ ನನ್ನ ತ್ಯಾಕ ಹಾ ನನ್ನ ಕೈ ಅಷ್ಟೆ ನೀನು ನೋಡ್ರಿ ನಾನು ನೋಡಲಪಾ ಹೇ ತಮಾ ಹಹ ಏನಾಗ್ತಾವಾ ಹಿಂಗಾಗೈತಿ ಹಹ ಹೀಂಗಾಗ್ತ್ಯಾಕಂದ್ರಾ ನೀನು ಹೋರಿ ನಿನಗ ಕಬುರಿಲ್ಲ ಮೆಟ್ಟಿಗೆ ನೀವು ನೀವು ಮಾಡೋದಾಗ ಹಿಂಗಾಗತ್ತದ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೇನಿ ದೊಡ್ಡ ಯದ್ರಾಗ ದೊಡ್ಡ ಮದಿಲಾ ಅದ ಕೇಳ್ತಾರ ನೋಡ ಕವಿ ನೋಡ ದೇವಿ ಚರಿತ್ರೆ ಸುಂಬನಿ ಸುಮ್ರನ್ನು ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರ ಲೋಕ ಕಂಟಕರಾಗಿ ಬತ್ತಾಳಿತು ಬಾಳ ಹೇಳು ಬಾಳ ಮಂದಿ ಏ ಪಾರ್ವತಿ ತಾಕೂತುರ್ಗಿ

ಗಂಡಕ್ಕೂ ಸುತ್ತಿದ ಒಳಗೆ ಗಂಡ ದೇವರಿಗೆ ನಡ್ಕೊಳ್ದಿತ್ತು ಹೌದೌದು ರೀ ಇವತ್ತು ಅಪ್ಪನ ಬೆಳೆಸ್ಲಿಕ್ಕೆ ಬಂದಿ ಆಹಾ ಮನ್ಯಾಗ ಗಂಡ ಹುಟ್ಟಿರ್ತದೆ ಆ ಹುಟ್ಟಿರ್ತದ ಗಂಡ ದೇವರಿಗೆ ಅಟ್ಟ ನಡ್ಕೊಬೇಕಲ್ಲ ಆಹಾ ನಡ್ಕೋಬೇಕಲ್ಲ ಗೊತ್ತಾಯಿ ಇವ್ರ ಅಪ್ಪ ಏನು ಮಾಡ್ಯಾರು ಕಾಯಿ ಬಾನ ತಗೊಂಡ ಆಹಾ ಶೆಟ್ವಿ ಹತ್ಯಾಕೆ ಹೋಗ್ಯಾನ ಏನಾತವಾಗ ಯಾವ ತಾಯಿ ಶೆಟ್ವಿ ಹಾಂ ನನ್ನ ಮಗನ ಹಣೆವಾರ ಸುದ್ದು ಬರದು ಹೋಗಾ ಹಾ ಯಾಕಾ ಮತ್ತೆ ಗಂಡ ದೇವರ ಬರಿಬೇಕagitla ಒಳಗೆ ಬಂದು ಏ ಬರಿಬೇಕರ್ಲೆ ಗಂಡ ದೇವರಿಗೆ ಬರಿ ताकतನೇ ಏಗಿಲ್ಲ ಹಾ ಇದು ಇಲ್ಲೇ ಬಾಗ್ಲ ಹೊರಗೆ ಹಾ ಒಳಗೆ ಹೋಗಿ ಏನು ಮಾಡಿಯಾ ನಾಗನ ಸೂರದಾಗಿ ಇಲ್ಲೇ ಹುಟ್ಟಿ ಇಲ್ಲಿ ದೊಡ್ಡದಾಗಬೇಕು ಹಾ ಹಾ ನಾಗನ ಸೂರದಾಗಿ ಹಾಡಕಿ ಮಾಡಬೇಕು ಹಾ ರೊಕ್ಕ ಇಲ್ಲ ತಂದ ಯಾರ ಕೈಯಾಗ ನಾನು ಕೈಯಾ ಕೊಡ್ಬೇಕು ಹಾ ನಾ ಹತ್ತು ರೂಪಾಯಿ ಕೊಟ್ಟಾಗ ಏನು ಮಾಡಬೇಕು ಸುಣ್ಣ ತಂಬಾಕ ತಿನ್ಕುತ್ತ ಕಟ್ಟಿ ಕುಂಡ್ರಬೇಕು ನಿಮ್ಮದಾರ ನಿಮ್ಮ ಅಪ್ಪನ ಕುಂಡ್ಲಿ ಬರೋದ ಆಕಿನವ ಮತ್ತು ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರೆ ಏನಾಗ್ತಿತ್ತು ಒಳಗೆ ಹೋಗಿ ಹಣಿಬಾರ ಬರಿಬೇಕಾಗಿತ್ತರ ಏ ಬರಿಬೇಕಲ್ಲ ಹೊರಗಾಯ ಕೂತದೆ ಎಲ್ಲಿ ಬೇಕಾದಲ್ಲ ಗಂಡಗಚ್ಚಿ ಆಕೆ ಹೋಗ್ತಾನಂತ ಹೇಳ್ತಿ ಹಾಂ ಹೇಳ್ತಾರೆ ಇದ್ರೊಳಗೆ ನಿಮ್ಮ ಅಪ್ಪ ದೊಡ್ಡವ ಹಾಂ ಯಾ ನಮ್ಮವ್ವ ದೊಡ್ಡಕಿವ ಯಾರು ದೊಡ್ಡವ್ರು ಇದ್ರಾಗ ಎತ್ ನಗರತೀವಿ ನೋಡಲಿ ಹಾಂ ಅಪ್ಪ ದೊಡ್ಡವ್ ಹೇಳ್ತಾನು ನಾವೇನ ಅಪ್ಪ ದೊಡ್ಡವತ್ ಹೇಳ್ತಾನು ಹಂಗ ಯಾಕಂದ್ರ ಯಾಕ್ರಿ ಎಲ್ಲಾ ನನ್ನಿಂದ ಆಗೇತ್ ನಾ ಮಾಡಿ ನಾ ಬಾಳ್ ದೊಡ್ಡವ ಸೀತಾ ಬಾಳ ಕಮ್ಮಿ ಅಂದಿ ಬರೇ ಏಳು ವರ್ಷದ ಕೂಸಿದಳು ಜನಕ ರಾಜನ ಮನೆಯಾಗ ಏನ್ ಮಾಡ್ಯಾರೀತೀವಿ ಏಳು ವರ್ಷದ ಕೂಸಿದಳು ಏನಾತವಾಗ ಭೂಮಿ ತೂಕದ ಬಾಣ ಹತ್ತು ತಿರುಗತಿದ ಯಾರ ಆಹ್ ಪರಶುರಾಮ ಏನಾತವಾಗ ಬರೇ ಒಂದು ಗಳಿಗೆ ಬಂದ ಜನಕ ರಾಜನ ಮನೆಯೊಳಗೆ ಇಟ್ಟಿದ್ದ ಆ ಏನತ ಏಳು ವರ್ಷದ ಕೂಸಿದಳು ಸೀತಾ ಆ ಏನಾಗ ಅದ ಭೂಮಿ ತೂಕದ ಬಾಣ ಆಹ್ ಏನ್ ಮಾಡ್ಯಾರ ಹೋಗೊಂಡ ಆಂಗಳಾಗಿ ಹೋಗಿ ಕುದರಿ ಮಾಡಿ ಆಟಾಡತಿದ್ರು ಆಹಾ ಏನಾತವಾಗ ಅವಾಗ ಪರಿಶ್ರಮದ ಮಾತು ಹೇಳಿದ ಏನು ಹೇಳ್ತಾರಿ ನೋಡು ಪಾ ಜನಕರಾಜಾ ಆಹಾ ಇದು ನಿನ್ನ ಮನೆಯೊಳಗೆ ಕಿದ ಸಣ್ಣ ಅವತಾರ ಅಲ್ಲ ಸಾಕ್ಷಾತ್ ಆದಿಶಕ್ತಿ ಅವತಾರದ ಹೌದು ಈ ಬಾಣ ಆಹಾ ಆಕ್ಕಿನಗೆ ಬೆಳಂದ್ರ ಹೊಳೆ ನಾನು ನೆಗುವಂಗಿಲ್ಲ ಏಲ್ಲಾ ಈ ಬಾಣನ ನೆಗುವಂಗಿಲ್ಲ ಹೌದು ಹೌದು ಈ ಬಾಣ ಏನಾಗ್ತದ ಸೀತಾನ ಲಗ್ನಟಾಯ ಮೊದೊಳಗೆ ಏನಾಗ್ತದ ನಾನು ಪಣ ಕಿಡುವ ಹ ಈ ಬಾಣ ಆ ಯಾರು ನೆಗು ಏನಾಗ್ತದ ಮಾವ್ನಗ ಕೊಟ್ಟ ಆ ಲಗ್ನ ಮಾಡಂದ ಯಾರು ಪರುಶ್ರಮ ಪರುಶ್ರಮ ಹತ್ತು ತೆಲಿ ರಾವಣ ಬಂದು ಕೂತಿದ್ದ ಅದ್ರಾಗ ಆಹಾ ಏನು ಮಾಡ್ತಾನ ಸೀತಾ ನೆಗು ಬಿಟ್ಟದ ಬಾಣ ಆ ಹತ್ತು ತೆಲಿ ರಾವಣಗೆ ನೆಗುದಾಗಿಲ್ಲ ಆಗಿಲ್ಲ ಆಗಿಲ್ಲ ಹಾಕಾಗಿಲ್ಲ ಯಾಕ ದೊಡ್ಡವ ಇದೆಯಲ್ಲ ಹೌದ ಬರೇ ಬಾಣ ನೆಗುಲಕ್ಕೆ ಹೋಗಿ ಏನು ಮಾಡ್ಯಾರ ಬಾಯ ನಮುಗನೆ ಅಂದ್ರೆ ಕೂಡ ರಕ್ತ ಸೋರ್ತಿತ್ತು ಹೌದ ಹೌದ ದೊಡ್ಡವ ಇದ್ದವ ನೆಗುಬೇಕಾಗಿತ್ತಲ್ಲ ಏ ನೆಗು ಬೇಕಲ್ಲ ಬಾಣ ನೆಗುದ ನಿನ್ನ ಕೈಲಿ ಆಗಿಲ್ಲ ಹ್ಞೂ ಹಾಂ ಮಾ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಹ್ಞೂ ಶಾನ್ಯ ಬಾಳ ಇದ್ದಂಗೆ ಕಾಣ್ತಾರೆ ತಮ್ಮ ಯಾವ್ದಾರಲ್ಯ ಒಂದೇ ಪ್ರಶ್ನೆ ಕೇಳುನು ಕೇಳಲ್ಯ ರಾವಣಗೆ ಹತ್ತು ತೆಲಿ ಹಾಂ ಹತ್ತು ತೆಲಿ ರಾವಣ ಅದಾವು ಅವ ಯಾವ ತೆಲಿಲಿ ಊಟ ಮಾಡ್ತಿದ್ದ ಹಾಂ ಹಾಂ ொன் தெளி ஊட்டாத்தோனா தெளிவங்க இப்ப ಬರೀ ಹತ್ತು ತೆಲಿಯವತ್ ಇರ್ಬೇಕಾಗಿತ್ತು ಬರೀ ಎಡ್ಡ ಕೈ ಅದಾವ್ರಿ ನಾನು ತಲಿ ಹದಿನೆಂಟು ಕೈ ಹದಿನೆಂಟು ಕೈ ನಾನಾ ತರ ದೈತ್ರ ಸಂವಾರ ಆಗ್ಯಾರ ಕೈಯಾಗ ಕೈಯಾಗ ತಮ್ಮ ಏನಾಗ್ತದ ದುರ್ಗಾಸುರ ದೈತನ ಹೊಡೆದ ಏನಾಗ್ಯದ ದುರ್ಗಾದೇವಿ ಆದಕೂ ನಾನ ಮಹಿಷಾಸುರ ಮರ್ದನ ಮಾಡಿ ಏನ್ ಮಾಡ್ಯಾರ ಮಹಿಷಾಸುರ ಮರದಿನಿ ಹೆಸ್ರು ಪಡ್ದಕ್ಕಿನು ನಾನು ಆ ಹ ಚಂಡ ಮುಂಡನು ಹೊಡೆದ ಏನು ಮಾಡ್ಯಾರ ಚಾಮುಂಡಿ ಆದಕಿನು ನಾನು ಆಹಾ ಇಂಥ ದೈತ್ಯರನ್ನು ಹೊಡಿಬೇಕಾದ್ರೆ ಏನಾಗ್ತದ ಹೆಣ್ಣದೇವ್ರು ಬೇಕಾಗ್ಯದ ಹೆಣ್ಣದೇವ್ರು ಬೇಕು ಬ್ರಹ್ಮ ವಿಷ್ಣು ಮಹೇಶ್ವರ ಹಾಂ ಸುಗ್ಗಿಯಾಗ ಏನು ಕಬಾಕ್ ಇಟ್ಲಕ್ಕೆ ಹೋಗಿದ್ರು ನಮ್ಮೂರು ಮಂದಿ ಹಾಂ ಹಾಂ ಎಲ್ಲಿದು ಇವು ಗಂಡ ದೇವ್ರು ಏ ಬೇಕಲ್ಲ ದೈತ್ಯನ ಹೊಡಿದಾಗದು ಒಂದರ್ಯಾಗ ಬೇಕಲ್ಲ ಹಾಂ ಹಾಂ ಕೆಲಸ ಆಗಿಲ್ಲ ಹಾಂ ಇದುವರೆದ ಮತ್ತೊಂದು ಮಾತು ಹೇಳ್ಯಾರಿ ಏನು ಹೇಳ್ತಾರು ಯಾಕಂದ್ರ ತಮ್ಮ ಹಾಂ ಆಹಾ ಹದಿನೆಂಟು ವರ್ಷದ ನಾ ಸುದ್ದಿ ಹೇಳಿ ಹೋಗ್ಯಾನಿಲ್ಲ ಏನು ಎಷ್ಟಾದರೂ ಹದಿನೆಂಟು ವರ್ಷದಾಗದೀ ಆಹಾ ನೀ ಕಮ್ಮಿ ಅದೀ ಆ ಇದನ್ನೆಲ್ಲ ಇನಕನ ಮಾತು ಮುಗಿಸ್ಬಿಟ್ಟನಿ ಆಹಾ ಹೊಳ್ಳಿ ಹೊಳ್ಳಿ ಕೆನಕ್ ಬಾರದು ಆ ಒಂದು ಮಾತು ಕೇಳೇ ನಿನಗೆ ಏನು ಕೇಳ್ರೀ ತತ್ತೀಸ್ ಕೋಟಿ ಖರೇನೋ ಆಹಾ ಏನು ಛತ್ತೀಸ್ ಕೋಟಿ ಖರೇನೋ ಆಹಾ ಅದನ್ಯಾಗ ಮುಕ್ಳು ಬಡಿಯಾಗಿ ಇಟ್ಕೊಂಡು ಹೋಗಿರಿ ನಗಂಡಾಡವರು ಎಲ್ಲೈತಿ ವಿಷಯ ಆದ್ರ ಬಿಡುಗಡೆ ಆಗಿಲ್ಲ ಆ ಆಟ ನೋಡಿ ಮುಗಿದ

ಸುಮ್ಮ ಎಲ್ಲೂ ನಾಲಿಗೆ ಆ ತಪ್ಪೈತಿ ಹೇಳಿ ಕಬಲ ಆಗ ನನ್ನ ಮುಂದೆ ಆ ನಮ್ಮ ಕಡೆ ಆ ಹೋಗೈತಿ ಒ ಆ ನಮ್ಮ ಕಡೆ ತಪ್ಪಾಗೈತ ಕಬಲವಾಗ ಆ ಅಂದ್ರ ಇಂದ ನಿಂದ ಬಿಡುತ್ತನ ಆ ಆ ಹಬೇಕಾಗಿತ್ತು ನಂದು ಖರೀ ಅಂದಿ ಆ ಲಾತ್ತಿತ್ತಿಂದಿ ಅವ್ನ ಪುರಾಣದಾಗ ಹೆಂಗೆ ಬರ್ದಿತ್ತಂದ್ರ ಅವ್ನ ಪುರಾಣದಾಗ ಏನು ಬರಿತದೋ ಹಾಂ ಇವ್ಂದು ಪುರಾಣದ ಪುರಾಣ ಅದ ಯಾವ್ದು ಇರಬೇಕಲ್ಲ ಅವ್ರ ಮನ್ಯಾಗ ಅವ್ರ ಮನ್ಯಾಗಿನ ಸುದ್ದಿ ಕೇಳತ್ತಿಲ್ಲನ ಛತ್ತೀಸ್ ಕೋಟಿ ಖರೀರೇ ತತ್ತೀಸ್ ಕೋಟಿ ಕರೆನೋ ಆ ಇದು ಬೇಕಾಗ್ಯದ ನನಗೆ ಆ ಎಲ್ಲಾರು ಹೇಳ್ತಾರು ಥತ್ತೀಸ್ ಕೋಟಿ ದೇವನ ದೇವ್ಯಾರ ತುಂಬಿ ಕುತಾರ ಹಾಕ ಹೊಟ್ಯಾಗ ಹೇಳ್ತಾರ ಆ ಮ ಇವು ಹೇಳ್ತಾನೂ ಛತ್ತೀಸ್ ಕೋಟಿ ತುಂಬಿ ಕುತಾರ ಅಂತೀವಿ ಹೇಳ್ತಾನೆ ಪುರಾಣ ಲೆಕ್ಕಲೆ ಇತ್ತಂದ್ರೆ ಏನಾಗ್ತದೆ ನಂದು ಪುರಾಣ ತೊಗೊಂಡು ಬಾ ನಂದು ಪುರಾಣ ತೊಗೊಂಡು ಬರ್ತಾನ ಪುರಾಣಿ ಠಾಳಿಕೆ ಮಾಡುನು ಆಹಾ ಮಾ ಅದ್ರೊಳಗೆ ಜರ್ ಕರ ಕೊಂಡಲಿಕ್ಕಂದ್ರೆ ನೀ ಏನು ಮಾಡ್ತಿ ಅವ್ರ ಇವ್ರದಾಗ ಅದು ಹೆಂಗೆ ರೀ ಹೆಂಗೆ